ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತ ನಿನ್ನ ಜೀವಿತದಲ್ಲಿ ಒಂದು ಸುಂದರವಾದ ಹೊಸತಾದ ಅರುಣೋದಯವನ್ನು ತರುವಂತದ್ದಾಗಿದೆ. ನೀ ಚಿಂತಿಸುವಂತಹ ಈ ಪವಿತ್ರವಾದ ಗಳಿಗೆ ಪವಿತ್ರಾತ್ಮರು ನಿನಗೆ ದಾನವಾಗಿ ದಯಪಾಲಿಸಿದಂತಹ ದಿನವಾಗಿದೆ. ಕೀರ್ತನೆಗಾರ ಹೇಳುತ್ತಾನೆ, ಎಪ್ಪತ್ತನೇ ಅಧ್ಯಾಯದಲ್ಲಿ ಐದನೇ ವಚನದಲ್ಲಿ ಪ್ರಾರ್ಥಿಸುತ್ತಾನೆ ಕೀರ್ತನೆಗಾರ, ದೇವಾ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ, ನೀ ನನಗೆ ಸಹಾಯಕನು, ರಕ್ಷಕನು, ಪ್ರಭು ತಡ ಮಾಡಬೇಡ ಬಾ ಎಂಬುದಾಗಿ ತನ್ನ ತೊದಲು ನುಡಿಗಳಿಂದ, ಪ್ರೀತಿಯ ನುಡಿಗಳಿಂದ ಆ ದೇವರನ್ನ ತನ್ನ ಜೀವಿತಕ್ಕೆ ಆಹ್ವಾನಿಸುತ್ತಾನೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ನೀ ಚಿಂತಿಸು. ನಿನ್ನ ದೇವರನ್ನ ನಿನ್ನ ಜೀವಿತಕ್ಕೆ ಹೇಗೆ ನೀನು ಆಹ್ವಾನಿಸುತ್ತಾ ಇರುವೆ? ನಿನ್ನ ದೇವರನ್ನು ಯಾವ ವಿಧದ ಭಾವೈಕ್ಯತೆಯಲ್ಲಿ ನೀನು ನಿನ್ನ ಜೀವಿತಕ್ಕೆ ಕರೆಯುತ್ತಿರುವೆ? ನೋಡಿ, ಎಷ್ಟು ಸುಂದರವಾದಂತಹ ನುಡಿಗಳೊಂದಿಗೆ ಕೀರ್ತನೆಗಾರ ಒಂದೇ ಶಬ್ದದಲ್ಲಿ ತನ್ನ ಜೀವಿತದ ಭಾರ, ನೋವು, ವೇದನೆ, ದುಃಖ, ಆತಂಕ, ಯೋಚನೆ, ಸಾಲ, ಸಮಸ್ಯೆ, ರೋಗ ಎಲ್ಲವನ್ನ ಸಮರ್ಪಿಸುತ್ತಾ ಇದ್ದಾನೆ. ಕೇವಲ ಒಂದು ನುಡಿಯಲ್ಲಿಯೇ, ಗಂಟೆಗಳ ಪ್ರಾರ್ಥನೆ ಇಲ್ಲ, ದಿನಗಳ ಪ್ರಾರ್ಥನೆ ಇಲ್ಲ, ಕ್ಷಣಾರ್ಥದ ಪ್ರಾರ್ಥನೆಗಳು. ದೇವಾ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ, ನೀ ನನಗೆ ಸಹಾಯಕನು, ರಕ್ಷಕನು, ಪ್ರಭು ತಡ ಮಾಡಬೇಡ ಬಾ. ಎಂತಹ ಸುಂದರ ಪ್ರಾರ್ಥನೆ ಪ್ರಿಯ ಸಹೋದರನೇ, ಸಹೋದರಿಯೇ. ವಿಶ್ವಾಸಿಯಾಗಿರುವ ನೀನು ನಿನ್ನ ಜೀವಿತದಲ್ಲಿ ನಿನ್ನ ಮಧುರವಾದ ಸ್ವರಗಳಿಂದ, ನಿನ್ನ ಆತ್ಮ ತುಂಬಿದ ದನಿಗಳಿಂದ, ನಿನ್ನ ವಿಶ್ವಾಸಭರಿತ ಜೀವಿತದಿಂದ ನಿನ್ನ ಪ್ರಭುವನ್ನು ನೀನು ಕರೆಯುವೆಯ? ಆ ನಿನ್ನ ಪ್ರಭುವಿಗಾಗಿ ನೀನು ಹಂಬಲಿಸುವೆಯ? ಒಂದೊಂದು ನುಡಿಯು ಸಹ ಆ ಕೀರ್ತನೆಗಾರನ ಅನುಭವದ ನುಡಿಯು ಎಷ್ಟು ಅದ್ಭುತಕರವಾಗಿದೆ, ಎಷ್ಟು ಸ್ವಾರಸ್ಯಕರವಾಗಿದೆ. ಆತನು ಕೂಗುವಂತಹ ಆ ಶಬ್ದ, ಆ ಮಗುವಿನಂತಹ ಶಬ್ದ, ದೇವರಿಗೂ ಆತನಿಗಿರುವಂತಹ ಸಂಬಂಧದ ಶಬ್ದ, ಆತನ ಹೃದಯ ತೆರೆದ ಶಬ್ದ, ಒಂದು ನುಡಿಯ ಪ್ರಾರ್ಥನೆಯಲ್ಲಿ ಸಂಪೂರ್ಣತೆಯನ್ನು ಕಾಣುವಂಥದ್ದನ್ನು ನಾವು ಧ್ಯಾನಿಸಬಹುದು. ಓ ಸಹೋದರನೇ, ಸಹೋದರಿಯೇ, ನೀ ಧ್ಯಾನಿಸು. ಆ ಕೀರ್ತನೆಗಾರನಂತೆ ನಿನ್ನ ಹೃದಯ ತೆರೆದು ಮೌನತೆಯಿಂದ ಪ್ರಾರ್ಥಿಸು. ನಿನ್ನ ದೇವರಲ್ಲಿ ನಿನ್ನ ಸ್ವರವನ್ನು ತೆರೆದು ನೀ ಪ್ರಾರ್ಥಿಸು. ಕೀರ್ತನೆಗಾರ ಎಪ್ಪತ್ತನೇ ಅಧ್ಯಾಯ ಐದನೇ ವಚನದಂತೆ ಹೇಳು, ದೇವಾ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ, ನೀ ನನಗೆ ಸಹಾಯಕನು, ರಕ್ಷಕನು, ಪ್ರಭೂ ತಡಮಾಡದೆ ಬಾ, ತಡಮಾಡದೆ ಬಾ, ನಿನಗಾಗಿ ನಾನು ಕಾದಿದ್ದೇನೆ. ನೀನಲ್ಲವೇ ನನ್ನ ದೇವರು, ನೀನಲ್ಲವೇ ನನ್ನ ಸರ್ವಸ್ವವು, ನೀನಲ್ಲವೇ ನನ್ನ ಪ್ರೀತಿ, ನೀನಲ್ಲವೇ ನನ್ನ ಜೀವ, ನೀನಲ್ಲವೇ ನನಗೆ ಸಕಲವು.
ಬಾ, ನನ್ನ ಬಳಿ ಬಾ. ಅಪ್ಪ ತಂದೆಯೇ, ಯೇಸುವೇ, ಬನ್ನಿ, ನನ್ನಲ್ಲಿ ಬನ್ನಿ, ನನ್ನನ್ನು ಬಲಪಡಿಸಿರಿ, ನನ್ನನ್ನು ಅನುಗ್ರಹಿಸಿರಿ ಎಂದು ವಿಶ್ವಾಸದಿಂದ ಕೂಗುವೆ ನನ್ನ ಸಹೋದರ ಸಹೋದರಿ. ಕೂಗು, ಚಿಂತಿಸು. ಆ ಆ ಕೀರ್ತನೆಗಾರನ ಆ ನುಡಿಗಳನ್ನು ಚಿಂತಿಸಿ, ಆ ಅನುಭವಗಳನ್ನು ಚಿಂತಿಸಿ, ಅವುಗಳನ್ನು ನಿನ್ನ ಅನುಭವನಾಗಿಸಿ ಆ ದೇವರನ್ನು ಕರೆ. ದೇವಾ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ, ನೀ ನನಗೆ ಸಹಾಯಕನು, ರಕ್ಷಕನು, ಬಾ ಪ್ರಭು, ತಡಮಾಡದೆ ಬಾ, ತಡಮಾಡದೆ ಬಾ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು ಎಪ್ಪತ್ತನೇ ಅಧ್ಯಾಯ ವಾಕ್ಯ ಒಂಬತ್ತು. ದೇವ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ. ನೀ ನನಗೆ ಸಹಾಯಕನು, ರಕ್ಷಕನು, ಪ್ರಭು, ತಡ ಮಾಡದೆ ಬಾ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಪ್ಪತ್ತೈದು ಎಪ್ಪತ್ತನೆಯ ಅಧ್ಯಾಯ ಐದನೇ ವಾಕ್ಯ. ದೇವಾ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ. ನೀ ನನಗೆ ಸಹಾಯಕನು, ರಕ್ಷಕನು ಪ್ರಭು, ತಡ ಮಾಡದೆ ಬಾ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಪ್ಪತ್ತನೇ ಅಧ್ಯಾಯ ವಾಕ್ಯ ಐದು. ದೇವ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ. ನೀನೇ ನನಗೆ ಸಹಾಯಕನು, ರಕ್ಷಕನು, ಪ್ರಭು, ತಡ ಮಾಡದೆ ಬಾ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಮೂವತ್ತು ವಾಕ್ಯ ಐದು. ದೇವ, ನಾ ದಿಕ್ಕಿಲ್ಲದವನು, ಕುಗ್ಗಿದವನು, ನನ್ನ ಬಳಿಗೆ ಬಾ. ನೀನಲ್ಲದೆ ಸಹಾಯಕನು, ರಕ್ಷಕನು ಪ್ರಭು, ತಡ ಮಾಡದೆ ಬಾ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ನನ್ನ ಪ್ರಭುವೇ, ನಾನು ದಿಕ್ಕಿಲ್ಲದವನು ಸ್ವಾಮಿ, ಕುಗ್ಗಿದವನು ಸ್ವಾಮಿ, ನನ್ನ ಬಳಿಗೆ ಬನ್ನಿರಿ ಸ್ವಾಮಿ. ನೀವೇ ನನಗೆ ಸಹಾಯಕನು ಸ್ವಾಮಿ, ರಕ್ಷಕನು ಸ್ವಾಮಿ, ಪ್ರಭು ಸ್ವಾಮಿ, ತಡಮಾಡದೆ ನನ್ನ ಬಾಳಿಗೆ ಬಂದಿರಿ ಸ್ವಾಮಿ. ಈ ನಿನ್ನ ಮಕ್ಕಳ ಬಾಳಿಗೆ ಬಂದಿರಿ ಸ್ವಾಮಿ, ಇವರ ಜೀವಿತಕ್ಕೆ ಬಂದಿರಿ ಸ್ವಾಮಿ. ಇವರ ನೋವು, ಭಾರ, ಕಣ್ಣೀರು, ವೇದನೆ, ದುಃಖ, ಸಾಲ, ರೋಗ ರುಜಿನಗಳು, ಸಮಸ್ಯೆಗಳು, ಹೆರೋದಿಯಳ ಸ್ವಭಾವಗಳು ಸ್ವಾಮಿ, ಇವೆಲ್ಲವುಗಳನ್ನು ನನ್ನಿಂದ ನಮ್ಮಿಂದ ತೆಗೆದು ಬನ್ನಿರಿ ಸ್ವಾಮಿ. ನಿಮ್ಮ ಆತ್ಮರ ಕೃಪೆಯಿಂದ ತುಂಬಿರಿ ಸ್ವಾಮಿ. ಈ ಮಕ್ಕಳನ್ನು, ಈ ಮಕ್ಕಳಿಗಾಗಿ ವಿರುದ್ಧವಾಗಿ ಹೋರಾಟ ಮಾಡುವ ಯೆರೋದಿಯ ಯೆರೋದಿಯಳಂತಿರುವಂತಹ ಪ್ರತಿಯೊಬ್ಬರನ್ನು ಸ್ವಾಮಿ ಪರಿವರ್ತಿಸಿರಿ ಸ್ವಾಮಿ. ಇವರ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳನ್ನು ಪರಿವರ್ತಿಸಿರಿ ಸ್ವಾಮಿ. ಸ್ವಾಮಿ ಕರುಣಿಸಿರಿ ಸ್ವಾಮಿ. ಇವರ ಜೀವಿತದಲ್ಲಿ ಶಾಂತಿ ಸಮಾಧಾನ ಕರುಣಿಸಿರಿ. ಇವರನ್ನು ಪ್ರೀತಿಸುವವರನ್ನ, ಇವರನ್ನು ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರನ್ನು ಸಹಾಯ ಮಾಡುವವರನ್ನ ಸ್ವಾಮಿ ಆಶೀರ್ವದಿಸಿ ಅನುಗ್ರಹಿಸಿರಿ. ಇವರ ಪ್ರಯಾಣಗಳು ಆಶೀರ್ವಾದಕರವಾಗಲಿ, ಇವರ ಜೀವಿತ ಅನುಗ್ರಹವಾಗಲಿ ಎಂದು ಪಿತ ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಅಮೇನ್,
ಆಮೆನ್.
ಅಮೇನ್,
ಆಮೆನ್.
ಅಮೇನ್.
ಆಮೆನ್.
ಆಮೆನ್.